ಇಲ್ಲಮ್ಮ.
ಹಾಂ.
ನೋಡಮ್ಮ, ಇವ್ರು ಸುತ್ತ ಇದ್ರೆ ಹಂಗೆ ನಡೀತಾವಳೆ.
ಲಶಿ.
ನೈಟ್ ಬೇಗ ಮಲ್ಕಂತಾಳೆ.
ಹಾಯ್.
ನನ್ನ ವಿಡಿಯೋ ಮಾಡಿ ಮುಂದಕ್ಕೆ ಹೋಗಿ, ನಂದು ಮಗಳದು ಹೋಗಿ ಮುಂದಕ್ಕೆ.
ಮಾಡ್ಬಿಡ್ತಾನೆ ನಿಂಗಲ್ಲಿ. ಏನು ಹಂಗೆ ಮಾಡ್ತೀಯ ನಂದು?
ನಂದು ಮಗಳದು ಏನೋ ಮಾಡಿದ್ಯಾ?
ಹ್ಞೂ, ಆಯಿತು. ಸರಿ, ನಮ್ಮ ಅಪ್ಪನ ಜೊತೆ ಬಂದಿದ್ದೆ.
ಮಾಡಿಸುವ ಭಕ್ತಾದಿಗಳು ಒಳೆ ಹತ್ತಿರ ಮಂಡ್ಯ ಸೇವಾ ಭವನವಿದ್ದು ಅಲ್ಲೇ ಮಂಡ್ಯ ಸೇವೆಯನ್ನ ಮಾಡಿಸಬೇಕು. ರಸೀದಿಯನ್ನು
ಹೊರ್ದಾಕ್ತಿಲ್ಲ ಶಿ.
ಲಶಿ.
ಪಡೆದು
ಹೋಯ್.
ಲಶಿ, ಹಾಯ್ ಮಾಡಮ್ಮ.
ಮಾಡಬಹುದು.
ಲಶಿ, ಹಾಯ್ ಮಾಡಮ್ಮ. ಇಲ್ಲಿ ಇಲ್ಲಿ ಅಮ್ಮಂಗೆ ಹಾಯ್ ಮಾಡು.
ಸರದಿ ಸಾಲಿನಲ್ಲಿ ಭಕ್ತಾದಿಗಳು ಸ್ವಾಮಿಯ ದರ್ಶನಕ್ಕೆ ಹೋಗುವಾಗ ತಮ್ಮ ಒಡವೆ ವಸ್ತ್ರಗಳ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಬೇಕು.
ಕುದ್ರ ಮೇಲೆ ಕುತ್ಕೊಂತೀಯ ಪಾಪ?
ಮಂಡ್ಯ ಸೇವೆ
ಹ್ಞೂ, ಅವ್ಳು ಕುತ್ಕೊಳ್ಳಲ್ಲ.
ಒಳೆ ಮಂಡ್ಯ ಸೇವಾ ಭವನವಿದ್ದು ಅಲ್ಲೇ ಮಂಡ್ಯ ಸೇವೆಯನ್ನ ಮಾಡಿಸಬೇಕು. ರಸೀದಿಯನ್ನು ಕೂಡ ಅಲ್ಲೇ ನೀಡಲಾಗುವುದು. ನೇರ ದರ್ಶನ ಮಾಡುವ ಭಕ್ತಾದಿಗಳು ಸೇವಾ ಕೌಂಟರ್ನಲ್ಲಿ ಸೂಕ್ತ ನೇರ ದರ್ಶನವನ್ನ
ಓಡೋಗ್ಬಿಟ್ರೆ ಅದು?
ಅಪ್ಪ, ನಾ ಹೆಂಗಾರ ಮಾಡ್ಕೊಳಪ್ಪ.
ಓಡೋಗ್ಬಿಟ್ರೆ ಅದು?
ನೀನು ಕುತ್ಕೋ, ನಾನು ಲಾಸ್ಟ್ ಕುತ್ಕೊಳ್ಳಲ್ಲ. ಓಡೋದ್ರೆ ನೀನು ಇಳಿತೀಯ, ಉದ್ದಕ್ಕಿದ್ಯಾ, ನಾವ್ ಹೆಂಗೆ ಇಳಿಯೋಣ?
ಲಾಸ್ಟ್ ತನಕ ನಾನು ಕೂತ್ಕೊಳೋದಲ್ಲ, ಲಾಸ್ಟ್ ತನಕ ಬರ್ತಾನೆ. ಹಾಂ.
ಕುಂಡು ಕುತ್ಕೋ. ಯಾರು ಕೂತ ಇಲ್ಲ.
ಹಾಂ.
ಯಾರು ಕೂತಿಲ್ಲ, ಸುಮ್ಮನಿರಪ್ಪ. ಅದಕ್ಕೆ ಎಣ್ಣೆ ಕುಡ್ಸಿರ್ತಾರಂತೆ, ಓಡೋಗುತ್ತಂತೆ. ಅಲ್ಲ.
ಇದನ್ನು ಹೋಗಿ ಈ ಥರ ಬೆಳ್ಳಿದೇನೋ ಈ ಥರ ಕೊಡ್ತಾರೆ. ಎರಡು ಕಿವಿ ಮತ್ತು ಪಾಪುದಾಗಿರ್ಬೋದು, ಮನೆಯದಾಗಿರ್ಬೋದು, ಮತ್ತು ಮನೇಲಿರೋದು, ಈ ಥರ ಎಲ್ಲ. ಏನು ನೋಡಿ, ಮನೆ ಚಿತ್ರ ಇದೆ, ಈ ಥರ ಎಲ್ಲ ಕೊಡ್ತಾರೆ. ಅದನ್ನು ತೊಗೊಂಡೋಗಿ ನಾವು ಮನಸ್ಸಲ್ಲಿ ಅಂದ್ಕೊಂಡು ಹಾಕಿ ಬಂದರೆ ಸಿಕ್ಕಾಪಟ್ಟೆ ಪವರ್ಫುಲ್ಲು. ನನ್ನ ಮಗಳಿಗೆ ಕಣ್ಣಿನ ಸುತ್ತ ಗುಳ್ಳೆಗಳಾಗ್ತಾಯಿತ್ತು, ಎಷ್ಟು ದಪ್ಪ ದಪ್ಪ ಗುಳ್ಳೆಗಳಾಗ್ತಿತ್ತು. ಒಂದು ಸರಿ ತೋರಿಸ್ದೆ ಹಾಸ್ಪಿಟಲ್ಗೆ. ನಮ್ಮ ಡ್ಯಾಡಿ ತೀರೋಕ್ಕಿಂತ ಮುಂಚೆನೇ ಹೇಳಿದರು, ಇದು ಯಡಿಯೂರ್ದೇ ಹೋಗಿ ಒಂದ್ಸರಿ ಮಾಡಿಸ್ಕೊಂಡು ಬನ್ನಿ ಅಂತ. ಅದನ್ನ ಹೇಳಿಬಿಟ್ಟೇ ನಮ್ಮ ಡ್ಯಾಡಿ ಜೀವ ಹೋಗಿದ್ದಿದ್ದು. ಇನ್ನು ನೆಕ್ಸ್ಟ್ ಡೇ ಈ ಥರ ಈ ಥರ ಹೇಳಿ ತೀರೋಗಿದ್ರು. ಲಾಸ್ಟ್ ಟೈಮು ನನ್ನ ಹಸ್ಬೆಂಡ್ ಜೊತೆ ಹೋಗಿರಲಿಲ್ಲ, ನಮ್ಮಪ್ಪನ ಜೊತೆನೇ ಹೋಗಿದ್ದೆ. ನಮ್ಮಪ್ಪ ಫುಲ್ಲು ಎಷ್ಟೊತ್ತಕ ಇದ್ದೀವೋ ಅಷ್ಟೊತ್ತರಿಂದನೂ ಸಹ ನಮ್ಮಪ್ಪನ ಹತ್ರನೇ ಇದ್ಲು, ನಮ್ಮಪ್ಪನ ಜೊತೆಲೇ ಇದ್ಲು. ನಾವು ಬಸ್ಸಲ್ಲಿ ಹೋಗಿದ್ದೆ ನಾವು ಲಾಸ್ಟ್ ಟೈಮು. ನಮ್ಮಪ್ಪನ ಜೊತೆನೇ ಬಸ್ಸಲ್ಲಿ ಮಲ್ಕೊಂಡಿದ್ಲು. ಫುಲ್ಲು ದೇವಸ್ಥಾನ ಫುಲ್ಲು ನಮ್ಮಪ್ಪನೇ ನೋಡ್ಕೊಂಡಿದ್ರು ಅವಳನ್ನ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ ನಾನಂತೂ ನಮ್ಮಪ್ಪನ. ಇಷ್ಟು ಬೇಗ ನಮ್ಮನ್ನು ಹಿಂಗೆ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಿರಲಿಲ್ಲ. ಬ್ಯಾಡ್ ಟೈಮು ಅಂತಂದರೆ ಇದೇ ಅನಿಸುತ್ತೆ ಲೈಫಲ್ಲಿ. ಎಲ್ಲರಿಗೂ ಆ ನೋವು ಆದಾಗಲೇ ಅರ್ಥ ಆಗುತ್ತೆ ಅಂತಾರಲ್ಲ, ಸೇಮ್ ನಮಗೂ ಅದೇ ಥರ ಆಗಿರೋದು.
ಋಷಿ.
ಏನಮ್ಮ?
ಋಷಿ.
ಅಲ್ಲ, ಇಲ್ಲ ನೋಡಮ್ಮ, ಅಮ್ಮನ ನೋಡಮ್ಮ.
ಹಾಯ್.
ಹಾಯ್ ಮಾಡು.
ಹಿಂದಕ್ಕೆ ಬಿದ್ದವಳು.
ಹಾಯ್ ಮಾಡು, ಹಾಯ್ ಮಾಡಮ್ಮ ಅಮ್ಮಂಗೆ.
ಹಾಯ್.
ಹಾಯ್ ಮಾಡು.
ಓಯ್ ಲಶಿ.
ಹಾಂ.
ಆಯ್ತು ಅನ್ನು.
ಹಾಯ್ ಮಾಡು.
ಜಿಜ್ಜಿಗೆ ಹೋಗ್ತಾಳಂತೆ.
ಜಿಜಿ ಬಿಜಾಕ್ಲ ಹೋಗ್ತೀಯಾ? ಹಾಂ, ಬೀಜ ಬತ್ತೀಯಾ? ಜಿಜಿ ಮಾಡ್ಕೊಂಬತ್ತೀಯಾ?
ಲಶಿ, ಓಯ್, ಹಾಯ್ ಅಮ್ಮ.
ಹಾಂ, ಸಾಕು ಬಿಡಮ್ಮ ನಿಂದು.
ನಡಿಯಪ್ಪ ತಂದೆ, ನಡಿ, ಚೇಂಜ್ ಇಲ್ಲ.
ನಿಮಗೂ ಏನಾದರೂ ಈ ಥರ ಏನಾನ ಪ್ರಾಬ್ಲಮ್ಸ್ ಇದ್ದು ಮತ್ತು ಮನೆ ಚೇಂಜ್ ಮಾಡೋಕ್ಕಾಗ್ತಿಲ್ಲ, ಕಿವಿ ನೋವು ಮಕ್ಳಿಗೆ ಬರ್ತಾಯಿದೆ, ಮತ್ತು ಮಕ್ಳಿಗೆ ಏನಾನ ಆಗ್ಲಾಗ್ಲ ಹುಷಾರಿಲ್ದಂಗೆ ಆಗ್ತಾಯಿದೆ, ಈ ಥರ ಗುಳ್ಳೆಗಳಾಗೋದು, ಗಂಟುಗಳಾಗೋದು ಮಕ್ಳಿಗೆ, ಈ ಥರ ಏನೋ ಆಗ್ತಿದ್ರೆ ಬಂದಿಲ್ಲಿ ಒಂದು ಹರಕೆ ಮಾಡ್ಕೊಂಡು ಇದನ್ನು ಉಂಡೆ ಒಳಗೆ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒನ್ ನೈಟಲ್ಲೆಲ್ಲ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಹೋಯ್.
ದೇವ್ರದ್ದು ಏನು ಪವರ್ ಅಂತ ಗೊತ್ತಾಗುತ್ತೆ. ನನ್ನ ಮಗಳಿಗೆ ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕಿವಿ ನೋವು ಕಮ್ಮಿ ಆಗಿರಲಿಲ್ಲ. ಬಟ್ ಇಲ್ಲಿ ಬಂದು ಆ ಕಿವಿ ಎಲ್ಲ ಹಾಕಿ ಹೋದ್ಮೇಲೆ ನಾವು ಹಿಂದೆ ಇದ್ದಿದ್ದ ಮನೆಯೂ ಚೇಂಜ್ ಮಾಡೋಕ್ಕೆ ಆಗಿದ್ದು. ಮತ್ತು ಅವಳಿಗೆ ಕಿವಿ ನೋವು ಇನ್ನೂವರೆಗೂ ಬಂದೇ ಇಲ್ಲ, ಒಂದು ಸರಿ ಬಂದು ಹಾಕೋಗಿದ್ದು ಈ ಥರ ಇದೆ. ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಇದು ಈ ಥರ ಎಲ್ಲ ಹಾಕೋದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ನೋಡಿ.
ಇಲ್ಲೇ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತು. ಎಲ್ಲೂ ಜಾಗ ಇಲ್ಲ.
ಯೂಸ್ ಮಾಡ್ಕೊಳ್ಳಿ.
ಹೋದ್ ಸರಿ ಬಂದಾಗ ಇಲ್ಲೇ ಕೂತಿದ್ವಿ.
ಆ ಥರ ಏನೋ ಪ್ರಾಬ್ಲಮ್ ಇದ್ದರೆ ಹಾಸ್ಪಿಟಲ್ಗೆ ಏನೋ ಜಾಸ್ತಿ ನೀವೇನನ್ನ ದುಡ್ಡಿಕ್ಕೋದು ಎಲ್ಲ ಜಾಸ್ತಿ ಮಾಡ್ತಾರೆ, ಒಂದು ಸರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು. ಇಲ್ಲೆಲ್ಲ ಓಡಾಡಿದ್ದು ಸಿಕ್ಕಾಪಟ್ಟೆ ನೆನಪಿದೆ. ನಮ್ಮಪ್ಪ ಲಾಸ್ಟ್ ಟೈಮು ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ಮತ್ತು ನಮ್ಮಪ್ಪ, ನಮ್ಮಮ್ಮ ಎಲ್ಲರೂ ಬಂದಿದ್ದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ ನಮ್ಮಪ್ಪನಂತೂ. ಇಷ್ಟು ಬೇಗ ಏನೂ ಕ್ಲೂ ಇಲ್ದಂಗೆ ಇಷ್ಟು ಬೇಗ ನಮ್ಮನ್ನ ಹಿಂಗೆ ಬಿಟ್ಟು ಹೋಗ್ತಾರೆ ಅಂತ.
I can't believe, ಅಷ್ಟು ಮನಸ್ಸಿಗೆ ನೋವಾಗಿದೆ. ಈಗಲೂ ಅದನ್ನೆಲ್ಲ ನಂಬೋದಕ್ಕೆ ಕಷ್ಟ ಆಗ್ತಿದೆ, ಕನಸೇನೋ ಎಲ್ಲ ಅನ್ನಿಸ್ತಿದೆ. ಹಾಗೆ ಬರ್ತಾ ಅಲ್ಲಿ ರೋಡಲ್ಲಿ ಕಡಲೆಕಾಯಿ, ಹಳ್ಳಿಯಿಂದ ಬೆಳೆದಿದ್ರು ಕಡಲೆಕಾಯಿ, ಪಾಲಕ್ ಸೊಪ್ಪು, ಬ್ಯಾಲ್ದೆಣ್ಣು, ನನ್ನ ಫೇವ್ರೇಟ್ ಬ್ಯಾಲ್ದೆಣ್ಣು. ಮತ್ತು ಬರ್ತಾ ಹಾಗೆ ಗೋಬಿ ಕೊಡಿಸಿದ್ರು. ಹಾಗೆ ತಿಂದ್ಕೊಂಡು ತೊಗೊಂಡು ಸಪೋಟ ತೊಗೊಂಬಂದು ಸೂಪರಾಗಿತ್ತು ಮಗಳಿಗೆ ಅಂತ ಹೇಳಿ. ನೋಡೋಣ, ಇನ್ಮೇಲೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching. ಇನ್ಮೇಲೆ ಡೈಲಿ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you.